ಮನೆಯವ್ರು ಮೆಚ್ಕೋಬೇಕು.
ಮೇಡಮ್.
ಯಾಕೆಂದ್ರೆ ಶಿಸ್ತು ಬರೀ ವೃತ್ತಿಯಲ್ಲ, ಮನೆಯಲ್ಲೂ ಹಾಗೆ. ನಾನು ನಮ್ಗೆ ಐದುವರೆಗೆ ದೇವ್ರ ಮನೆ ರೆಡಿ ಇರಬೇಕು. ಪಾಪ ಅವ್ರು ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಮನೆ ರೆಡಿ ಮಾಡಿರ್ತಾರೆ. ಕರೆಕ್ಟಾಗಿ ಎಂಟು ಗಂಟೆಗೆ ಆಹಾರ ಬೇಕು ಬೆಳಗ್ಗೆ. ಪಾಪ ಎಂಟು ಏಳು ಮುಖ ರೆಡಿ ಇರುತ್ತೆ. ಒಂದರಿಂದ ಒಂದೂವರೆ ಊಟ ಬೇಕು. ಸಂಜೆ ಏಳುವರೆಯಿಂದ ಏಳು ಮುಕ್ಕಾಲು ಒಳಗಡೆ ಏನಾದ್ರು ಪ್ರಸಾದ ಬೇಕು. ಇವೆಲ್ಲ ಆನ್ ಟೈಮ್ ಇವತ್ತಿನವರೆಗೂ ಒಂದು ಮಿಸ್ ಮಾಡದೆ ನನ್ನನ್ನು ಬಹಳ ನನ್ನ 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 ಕಾಟನೆಲ್ಲ ತಡ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ರಿಗೂ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನೀವು ಅದೇ ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಹೆಸರು ಹೇಳ್ಬಿಟ್ಟೆ ನಾನು. ಯಾಕೆಂದ್ರೆ Marutha ಸಿನಿಮಾ ನಾವು ಆ ನಿಮ್ಮ ಸೀನಲ್ಲಿ ಅಲ್ಲಿಂದ ಇಳಿದು ಬರ್ತಾ ಒಂದು ಫೋನ್ ಬರುತ್ತೆ, ಆ ನಂಬರ್ ಕಳಿಸಿ ಆಪ್ರೇಷನ್ ರೆಡಿ ಅಂತ್ರಿ. ಸೊ ನಮಗೆ ಪಾರ್ಟ್ ಟೂ ಐಡಿಯಾ ನನಗೆ ನನ್ನ ನನ್ನ ತಲೆ ಒಳಗಿತ್ತು. ನನಗೆ ಆಗಲೇ ನಿರ್ಮಾಪಕರು ಕೊಟ್ಟಿದ್ದರು. ನನಗೆ ಆ ಲೈನ್ ಅಲ್ಲೇ ಸ್ಟಾರ್ಟ್ ಆಯಿತು. ಅದಾದಮೇಲೆ ಅದ್ರ ಕಡೆ ನಾನು ತುಂಬ ಗಮನ ಕೊಟ್ಕೊಂಡು,
ಕ್ಷಮಿಸಿ ಅಣ್ಣ, ಇವರ ನಿರ್ಮಾಪಕರು, ದಯಮಾಡಿ ಹೇಳಿ ಅಣ್ಣ.
ಟ್ರೈನ್ ಚೆನ್ನಾಗಿ ಹೋಗ್ತಾ ಇರೋವಾಗ ಸ್ಟೇಷನ್ ಎಲ್ಲಿದೆ ಅಂತ ಕೇಳಬಾರ್ದು ನೀವು.
ಇಲ್ಲ ಇಲ್ಲ, ನನಗೆ ಅದೇ ಬೋಗಿ ಯಾರು ಹೊತ್ಕೊಂಡು ಹೋಗೋದು, ಬೋಗಿ ಹೊತ್ಕೊಂಡು ಹೋಗೋದು ಜೋಗಿ ಯಾರು ಅಂತ ಕೇಳ್ತಾ ಇದ್ದೀನಿ ನಾನು.
ಟ್ರೈನ್ ಟ್ರಾವೆಲಿಂಗ್ ಬಗ್ಗೆ ಡಿಸ್ಟರ್ಬ್ ಮಾಡಬಾರ್ದು. ಎಸ್, ಈಗ ಈಗ ನಾನು ನಾನೇನು ಹೇಳ್ತಾ ಇದ್ದೀನಿ ನಾನೇನು ಹೇಳ್ತಾ ಇದ್ದೀನಿ Marutha, ಆ Marutha ಅನ್ನೋದು ಒಂದು ಭಯಂಕರವಾದಂಥ ಫೋರ್ಸ್. ಅದು ಅದನ್ನು ತಡೆಯೋ ಶಕ್ತಿ ಯಾವುದಕ್ಕೂ ಇರಲ್ಲ. ಅದು ಒಂದು ಒಮ್ಮೆ ಉಗಮ ಆಗತ್ತೆ ಅಷ್ಟೇನೆ, ತನ್ ತಾನೇ ಅದು ತನ್ನನ್ನು ಡೈಲ್ಯೂಟ್ ಮಾಡ್ಕೊಳ್ಳುತ್ತೆ. ಅದೇ Marutha. ಅದನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ಅದು ಎಲ್ಲಿವರೆಗೂ ಹೋಗ್ತಾ ಇದೆ ಗೊತ್ತಿಲ್ಲ. ನನಗೆ ಸಿಕ್ಕಿರೋ ಕಥೆ ಡೆಫಿನೆಟ್ ಆಗಿ ಪಾರ್ಟ್ ತ್ರೀ ಕೂಡ ಮಾಡ್ತೀನಿ, ಅಷ್ಟು ಕಥೆ ಇದೆ. ನಿಮ್ಮನ್ನು ಕೇಳದೆ ನಾನಿಲ್ಲಿ ಅನೌನ್ಸ್ ಮಾಡಿಬಿಟ್ಟೆ. ಯಾಕೆಂದರೆ ನೀವು ಈ ಹಿಂದೆ ಒಂದು ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳಿದ್ರಿ, ನಾನೊಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಮಾಡಬೇಕು ಅಂತ.
ಎಕ್ಸಾಕ್ಟ್ಲಿ.
ಇದಕ್ಕಿಂತ ಡ್ರಾಮಾ ಲಕ್ಷಾಂತರ ಹೆಣ್ಣು ಮಕ್ಕಳ ಕಣ್ಣೊರೆಸುವಂಥ ಒಂದು ಡ್ರಾಮಾ ಇದು. ಎಷ್ಟು ತಾಯಿ ಕರುಳುಗಳು ನೊಂದುಕೊಂಡು ಕಿತ್ತು ತಿನ್ನುವಂಥ ನೋವು, ಅವುಗಳ ಆ ಒಂದು ಆಕ್ರಂದನವನ್ನು ಅಡಗಿಸುವಂಥ ಒಂದು ಕತೆ. ಮಂಜಣ್ಣ ಆಗಲೇ ತಲೆ ಕೆರ್ಕೋತ ಅವರೇ,
ನೀನಾ ಗುರು ಪ್ರೊಡ್ಯೂಸರು?
ಅದು ಆಮೇಲೆ ಡಿಸೈಡ್ ಮಾಡೋಣ. ಇದು
ನಾನು ಖಂಡಿತವಾಗ್ಲೂ ಕಾಯ್ತಿದ್ದೀನಿ ಸರ್. ಯಾಕಂದರೆ ಇವ್ರು ಕೊಟ್ಟಂಥ ಸೂಪರ್ ಹಿಟ್ಗಳು ಅವತ್ತೆಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಸಮೇತ ಬಂದು ನೋಡಿದಂಥ ಸಿನಿಮಾಗಳನ್ನ ನಾವಿನ್ನೂ ಮರ್ತಿಲ್ಲ. ನಮಗೆಲ್ಲ ಆಸೆ ಇರುತ್ತೆ ಯಾವಾಗಲೂ ಅಪ್ಗ್ರೇಡ್ ಆಗಬೇಕು ಅಂತ. ಸೊ ಅವಾಗ ನಾನು ಕೂಡ ಕಾಯ್ತಾ ಇದ್ದೀನಿ ಅದನ್ನು.
ನೀವು ಈ ಸಿನಿಮಾ ಮಾಡುವಾಗ ನಾನು ಫಸ್ಟ್ ಬಂದು ನಿಮ್ಗೆ ಕತೆ ಹೇಳಿದೆ. ಬಹುಶಃ ಕಥೆ ಏನೋ ನಿಮ್ಗೆ ಗೊತ್ತಿರಲಿಲ್ಲ, ನಿಮ್ಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅಲ್ಲ ನನಗೆ ಗೊತ್ತಿಲ್ಲ. ಅದ್ರ ಕತೆ ಹೇಳಿ ಎರಡೇ ಸೆಕೆಂಡ್ ಎದ್ದುಬಿಟ್ರೆ ನಾನು ಮಾಡ್ತೀನಿ ಅಂತೇಳಿ
ಹೌದು.
ಅಷ್ಟೊಂದು ಫೈರ್ ಹೇಗೆ ಬಂತು ನಿಮಗೆ?
ಅಲ್ಲ, ನಮಗೆ ಈ ಈ ಕಾಟ ಕೊಡ್ತಾ ಇದ್ದಿದ್ದು ಮಂಜಣ್ಣ.
ಅದು ನಮ್ಮ ಕಥೆಯಿಂದ ಅಲ್ವಾ?
ಅಲ್ಲ, ನಾ ಹೇಳ್ಬಿಡ್ತೀರಣ್ಣ, ಕಾಟ ಕೊಡ್ತಾ ಇದ್ದಿದ್ದು ಮಂಜಪ್ಪ ನನ್ನ.
ಹಾಂ,
ಏನು ಈ ಮನುಷ್ಯ ಹಿಂಗ್ ಹಿಂಸೆ ಕೊಡ್ತಾರಲ್ಲ, ನಾನು ಏನು ಅರ್ಥ ಮಾಡ್ಕೋತೀನಲ್ಲ ಅಲ್ಲ.
ಅಂದರೆ ಅಲ್ಲಿ ಏನಾಯ್ತು ಕೇಳ್ತೀನಿ, ಇಲ್ಲಿ ಏನಾಯ್ತು ಹೇಳಿ, ಹಾಗೆ ಹೇಳಿ.
ಆಮೇಲೆ ನಿಮ್ಮ ವಿಷಯಕ್ಕೆ ಬರ್ತೀನಣ್ಣ. ಅದಾದ್ಮೇಲೆ ನೀವು ಆ ಪಾಯಿಂಟ್ ಹೇಳಿದಾಗ ಆ ಹೆಣ್ಮಗುದು ನಂಗೆ ನಿಜವಾಗ್ಲೂ ನನಗೆ ಮೈ ಜುಮ್ ಅನ್ನಿಸ್ತು, ನಾನು ಮಾಡ್ಬೇಕು ಇದನ್ನ ಅಂತ ಅಷ್ಟೆ.
ಎಸ್ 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 ನಿಮಗೋಸ್ಕರ ಇಡೀ ಚಿತ್ರತಂಡ ಎಂಟು ತಿಂಗಳು ವೆಯ್ಟ್ ಮಾಡ್ತಾ ಇತ್ತು, ಆಯಿತಾ? ಬಹುಶಃ ನೀವು ಮಾಡಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಬಂತು. ಬಂದಾಗ ನಾನು ಒಂದು ಆಪ್ಷನ್, ನಾನು ನಿಮ್ಮನ್ನು ಭೇಟಿನೇ ಆಗಿರಲಿಲ್ಲ, ನಾನೊಂದು ಆಪ್ಷನ್ ತಗೊಂಡೆ. ಅವರು ಮಾಡ್ತಾರೋ ಮಾಡಲ್ವಾ ಪಕ್ಕಕ್ಕಿಡಿ, ನಾನು ಹೋಗ್ಬಿಟ್ಟು ಈ ಕಂಟೆಂಟ್ ಹೇಳ್ತೀನಿ. ಅವ್ರು ಮಾಡಲ್ಲ ಅಂದರೆ ಖಂಡಿತ ಕಥೆಯಲ್ಲಿ ಏನಾದರೂ ಲೋಪಗಳಿದ್ರೆ ಹೇಳ್ತಾರೆ, ಒಬ್ಬ ಡೈರೆಕ್ಟರ್ ಅಲ್ವಾ ಅವರು, ಆ ಕರೆಕ್ಷನ್ ಅವ್ರು ಸಿಗುತ್ತೆ, ತೊಗೊಂಡು ಬರೋಣ, ಹೋಗೋಣ ಒಂದ್ಸಲ ನೋಡಿ, ಭಾಳ ದಿನ ಆಯಿತು. ಆಮೇಲೆ ಆಗಸ್ಟೇ ಸಿನಿಮಾ ಬೇರೆ ಸೂಪರ್ ಹಿಟ್ ಆಗಿತ್ತು, ವಿಶ್ ಮಾಡೋಕ್ಕೆ ಹೋಗೋಣ ಅಂತ ಹೋದ್ವಿ. ಹೋಗಿ ನನ್ನ ನನ್ನ ಪ್ರಯತ್ನ ನಾನು ಮಾಡಿದೆ. ಆದರೆ ಕಥೆ ಕೇಳಿ ಯಾವಾಗ ಇಂಥ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂಥ, ಇಂಥ ಹೆಣ್ಮಕ್ಳು ತಂದೆ ತಾಯಿಯನ್ನು ಕಣ್ಣೋರ್ಸ್ ಕಣ್ಣೀರೋರ್ಸುವಂಥ ಪಾತ್ರ ನಂದು, Marutha, ನಾನು ಮಾಡ್ತೀನಿ. ಎಸ್,
ನಿಜ ನಿಜ ಸನ್ ನಿಜ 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 ನಿಜ.
ನಿಜ. ನೀವು ಬಂದಮೇಲೆ ಎಲ್ಲಾದರೂ ಅದರಲ್ಲಿ ಏನಾದ್ರು ಕೊರತೆ ಏನಾದ್ರು ಕಾಣ್ತು?
ಇಲ್ಲ ಇಲ್ಲ, ಯಾವತ್ತೂ ಇಲ್ಲ. ನೀವಿದ್ದೀರಲ್ಲ, ನಮ್ಗೆ ಅದ್ರ ಬಗ್ಗೆ ಟೆನ್ಷನ್ನೇ ಇಲ್ಲ.
Thank you. ಒಂದೇ ಒಂದು ಸಲ ಬಂದು ಕಥೆ ಹೇಳಿದ ತಕ್ಷಣ ನೀವು ತುಂಬ ಗೌರವದಿಂದ ಆ ಪಾತ್ರನ ಮೆಚ್ಕೊಂಡು ಬಂದು ನಮ್ಮ ಸಿನಿಮಾ ಮಾಡಿ, ಈ ಸಿನಿಮಾ ಇವತ್ತೇನಾದರೂ ಆ ಸಿನಿಮಾದಲ್ಲಿ ಒಂದು ಸತ್ವ ಗಟ್ಟಿಯಾಗಿ ಉಳ್ಕೊಂಡಿದೆ ಅಂದರೆ ನೀವು ಆ್ಯಕ್ಟ್ ಮಾಡಿದ್ದಿಂದ ಮಾತ್ರ. ಇಲ್ಲದೆ ಹೋಗಿದ್ರೆ ಅಷ್ಟು ಅದು ಗಟ್ಟಿತನ ಸಿಗ್ತಾ ಇರಲಿಲ್ಲ.
Thank you, thank you.
ಆ ಹುಡುಗನಿಗೆ ಅಷ್ಟು ದೊಡ್ಡ ಸಪೋರ್ಟ್ ಆಗಿ ನೀವೇನು ಬಂದರೆ ನಾನು ನಾನು ಇದೇ ನೀನು ಮಾಡು, ನಾನು ಇದೇ ನೀನು ಮಾಡು.
ಇಲ್ಲ, ನನಗೆ ಒಂದೇ, ನನ್ನ ಅವಾಗಲಿಂದಾನೂ ಒಂದೇ ಉದ್ದೇಶ ಅಣ್ಣ, ಅಂದರೆ ನೀವು ಸಿನಿಮಾ ಮಾಡಿದ್ದೀರಾ, ಆತ ಪ್ರೊಡ್ಯೂಸ್ ಮಾಡಿದ್ದಾರೆ ಕೊಬ್ಬರಿ ಮಂಜು ಅವರು, ನೀವು ಕರೆದಾಗ ನಾವಿಲ್ಲ ಅನ್ನಲ್ಲ. ಅವಾಗ ನಮ್ಮ ಶಂಕರ್ I P S, Rajinikanth ಎಲ್ಲ ಮಾಡಿದರು. ಈಗ ಅವ್ರ ಮಗ ಬಂದಿದ್ದಾರೆ ಅಂದಾಗ ನಮಗೊಂದು ಆಸೆ, ಏ ಅವ್ನಿಗೆ ತುಂಬ ಒಳ್ಳೇದಾಗುತ್ತೆ ಅಂದರೆ ನಾನು ಬರ್ತೀನಪ್ಪ ಅಂತ. ಅದೇ ನಮ್ಗೆ ನಮ್ಮ ಕೊನೆವರೆಗೂ ಅದೇ ಇರೋದು.
ನೂರು ಸಲ ಹೇಳಿದಿರ ನನ್ನ ಹತ್ರ ಇದು ಹೇಳಿದ್ರು.
ನನ್ಗೆ ಅದೇ ನನ್ಗೆ ಅದೇ ಆಸೆ, ಅವ್ನಿಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅನ್ನೋ ಆಸೆ ಇವತ್ತು ಅಷ್ಟೇ.
ಎಸ್,
ಬೇರೆ ಏನೇನೋ ಹೇಳ್ಬೋದು, ಮಾತಾಡ್ಬೋದು, ಅದು ನಿನ್ನ ತಲೆಗೆ ಹಾಕೊಳಕ್ಕೆ ನಿನ್ನೇನು ದಡ್ಡನೂ ಅಲ್ಲ ಅಲ್ವಾ? ನಮ್ಮ ಆಸೆ ಅದೇ, ಸಾರ್ ಹೇಳಿದ್ದು ಅದೇನೆ, ಆ ಹುಡುಗನಿಗೋಸ್ಕರ ಎಲ್ಲ ಹೊಡೆದಾಡಿದ್ವಿ ಅಂತ. ಇವತ್ತೇನೇನ ನಾವು ಬಂದಿದ್ರೆ ನಿನ್ನ ಮಗನಿಗೋಸ್ಕರ ಬಂದಿರ್ತೀವಿ. ನಿನ್ನ ಮಗನಿಗೆ ಶ್ರೇಯಸ್ ಅಂತ ಹೆಸರಿಟ್ಟಿದ್ಯಾ, ಎಲ್ ಆ ಶ್ರೇಯಸ್ಸನ್ನು ಮೀರಿ ಇನ್ನೊಂದು ದೊಡ್ಡ ಹೆಸರು ಅವನಿಗಾಗಲಿ ಅನ್ನೋ ಆಸೆ ನಮ್ಗಷ್ಟೇ. ಆ ಜೊತೆಲಿ ಇವತ್ತು ನಮ್ಮ ಜೊತೆ ಬೃಂದ ಇದೆ. ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ, ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ.
ಹೌದು,
ನಾನು ತುಂಬ ರೆಗ್ಯುಲರಾಗಿ ಯಾರನ್ನೂ ಹೊಗಳಲ್ಲ ಕಣಮ್ಮ, ಆ್ಯಕ್ಟ್ ಚೆನ್ನಾಗಿ ಮಾಡಿದ್ರೆ ಮಾತ್ರ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ.
ನೀವು ಪಿಕ್ಚರೇ ನೋಡಿಲ್ಲ, ಹೇಗೆ ಹೇಳ್ತೀರಾ?
ಪರ್ಫಾರ್ಮ್ ಮಾಡೋವಾಗ ನೋಡ್ತಿದ್ನಲ್ಲ ಅಣ್ಣ ನಾನು, ನನ್ನ ಜೊತೆ ಆ್ಯಕ್ಟ್ ಮಾಡಿದ್ರಲ್ಲ,
ಆಯಿತು,
ತುಂಬ ಒಳ್ಳೆ ಇನ್ವಾಲ್ವ್ಮೆಂಟಲ್ಲಿ ಮಾಡಿದ್ದೀರಾ. ಆ್ಯಕ್ಚುಲಿ ನಾನು ನಿಮ್ಮಿಬ್ಬರಿಗೂ ಒಳ್ಳೇದಾದರೆ ನಮಗೆಲ್ಲರಿಗೂ ಒಳ್ಳೇದಾದಂಗೆ.
ಹೌದು. Thank you once again. God bless you, all the best.
ಒಳ್ಳೇದಾಗಲಿ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ.
ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಈ ಜೋಡಿಯಿಂದ ಇನ್ನೊಂದು ಸೂಪರ್ ಹಿಟ್ ಕೊಡಿ, ನಾವು ಬರ್ತೀವಿ ಅವತ್ತು.
ಶರತ್ ಸರ್, ನೀವು ಬನ್ನಿ, ಆ, ನೀವು ಬನ್ನಿ. ಪ್ರೊಡ್ಯೂಸರ್ಸ್ ದಯವಿಟ್ಟು ಬರಬೇಕು. ವಿನಯ್, ಪ್ರಣವ್.